ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ ಜೀತ್ ಮೀಡಿಯಾ ನೆಟ್‌ವರ್ಕ್ ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತಿರುವಂತಹ ವೀಕ್ಷಕರನ್ನ ಗುರುತಿಸಿ ನಾವು ಪ್ರತಿ ತಿಂಗಳ ಕೊನೆಗೆ ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಮೊದಲನೆಯ ಬಹುಮಾನ ಮೊಬೈಲ್ ಫೋನ್ ಇರುತ್ತೆ. ಹಾಗೆ ಇನ್ನುಳಿದ 8ರಿಂದ 10 ವೀಕ್ಷಕರಿಗೆ ಲಕ್ಷ್ಮೀ ಆಕರ್ಷಣೆಯ ಬೇರು, ಅತಿ ಅಪರೂಪದ ಲಕ್ಷ್ಮೀ ಆಕರ್ಷಣೆಯ ಬೇರು ಸಿಗುತ್ತೆ. ನೀವು ಕೂಡ ಆ ಅದೃಷ್ಟಶಾಲಿ ವಿಜೇತರಲ್ಲಿ ಒಬ್ಬರಾಗಬೇಕು ಅಂದ್ರೆ ಈಗಲೇ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಹಾಗೆ ಹೊಸ ವೀಕ್ಷಕರಾಗಿದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಕೆಳಗಡೆ ವಿಡಿಯೋ ಕೆಳಗಡೆ ಜಾಯಿನ್ ಅಂತ ಬಟನ್ ಇರುತ್ತೆ. ಆ ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ನೀವು ಜೀತ್ ಮೀಡಿಯಾ ಚಾನಲ್ಗೆ ಮೆಂಬರ್ ಆಗ್ತೀರಾ. ಜೀತ್ ಮೀಡಿಯಾ ಚಾನಲ್ ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಅಂತ ವಿಶೇಷ ವಿಡಿಯೋಗಳನ್ನ ಮಾಡಿರ್ತೀವಿ, ಮೆಂಬರ್ಗಳಿಗೆ ಅಂತ ವಿಶೇಷ ಲೈವ್ ಇರುತ್ತೆ, ಅದನ್ನೆಲ್ಲನೂ ಕೂಡ ಎಕ್ಸ್ಕ್ಲೂಸಿವ್ ಆಗಿ ನೀವು ಎಂಜಾಯ್ ಮಾಡಬಹುದು. ಬನ್ನಿ ವೀಕ್ಷಕರೇ, ಹಾಗಾದ್ರೆ ಇವತ್ತಿನ ಅತ್ಯಂತ ವಿಶೇಷ ಹಾಗೂ ವಿಶಿಷ್ಟವಾದಂತ ವಿಷಯವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಅದೇನಪ್ಪಾ ಅಂತಂದ್ರೆ ಈ 5 ವಸ್ತುಗಳು ಮನೆಯಲ್ಲಿ ಇರಬಾರದು. ಹಾಗಾದ್ರೆ ಆ 5 ವಸ್ತುಗಳು ಅಕಸ್ಮಾತ್ ಮನೆಯಲ್ಲಿದ್ರೆ ಜೀವನಕ್ಕೆ ಯಾವ ರೀತಿಯ ಅಡೆತಡೆ, ಏಳಿಗೆಗೆ ಹಿನ್ನಡೆ ಯಾವ ರೀತಿ ಆಗತ್ತೆ ಅನ್ನೋದನ್ನ ಎಳೆ ಎಳೆಯಾಗಿ ಬಿಡಿಸಿಡ್ತೀನಿ. ವೀಕ್ಷಕರೇ ನೋಡಿ, ನಾವೆಲ್ಲ ಏನು ಬಯಸ್ತೀವಿ ಅಂತಂದ್ರೆ ಉತ್ತಮವಾದಂತ ಸದೃಢವಾದಂತ ಆರೋಗ್ಯ. ಆರೋಗ್ಯ ಒಂದಿರಬೇಕು, ಹಣ ಒಂದಿರಬೇಕು, ಎರಡೂ ಇದ್ರೆ ಕೂಡ ಜೀವನದಲ್ಲಿ ನಾವು ಸಾಧಿಸೋದಕ್ಕೆ ಸಾಧ್ಯ ಆಗತ್ತೆ. ಅಕಸ್ಮಾತ್ ಆರೋಗ್ಯ ಕೈ ಕೊಟ್ರೆ ನಾವು ಎದ್ದು ದುಡಿಯೋದಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲ, ಹಣದ ಒಂದು ಆಗಮನ ಆಗೋದಿಲ್ಲ. ಹಣದ ಆಗಮನ ಆಗ್ಲಿಲ್ಲ ಅಂತಂದ್ರೆ ನಾವು ಏಳಿಗೆ ಆಗೋದಿಲ್ಲ. ಹಣ ಇದೆ ಆದ್ರೆ ಆರೋಗ್ಯ ಇಲ್ಲ ಅಂತಂದ್ರೂ ಆಗೋದಿಲ್ಲ, ಆರೋಗ್ಯ ಇದೆ ಹಣ ಇಲ್ಲ ಅಂತಂದ್ರೂ ಆಗೋದಿಲ್ಲ. ಇವೆರಡೂ ನಮಗೆ ಬೇಕೇ ಬೇಕು. ಈ ಆರೋಗ್ಯ ಮತ್ತು ಹಣ ಎರಡೂ ಸಮನಾಗಿರಬೇಕು. ಆರೋಗ್ಯ ಇದ್ದು ಹಣಕಾಸಿನ ಆಗಮನವೂ ಆಗ್ಬೇಕು ಅಂತಂದ್ರೆ ಮನೆಯಲ್ಲಿ ಕೆಲವೊಂದು ವಸ್ತುಗಳು ಇರಬಾರದು. ಆ ವಸ್ತುಗಳು ಯಾವುದು ಅನ್ನೋದನ್ನ ವಿವರವಾಗಿ ಹೇಳ್ತೀನಿ. ನಾನು 5 ಪಾಯಿಂಟ್ಗಳನ್ನ ಹೇಳ್ತಾ ಹೋಗ್ತೀನಿ ನಿಮಗೆ. ಅವುಗಳನ್ನ ಬರೆದಿಟ್ಕೊಂಡು ಪಾಲಿಸಿ ನೋಡಿ. ನಿಮ್ಮ ಕೈಯಲ್ಲಿ ಹಣ ಹೇಗೆ ಉಳಿಯೋದಕ್ಕೆ ಶುರುವಾಗತ್ತೆ ನೋಡಿ, ಸಾಲ ಹೇಗೆ ತೀರುತ್ತೆ ನೋಡಿ, ನಿಮ್ಮ ಕನಸಿನ ಸೈಟ್ ತಗೋತೀರಾ, ಮನೆ ಕಟ್ಟಿಸ್ತೀರಾ, ವಾಹನ ಕೊಂಡುಕೊಳ್ತೀರಾ, ವ್ಯಾಪಾರ ಅಭಿವೃದ್ಧಿ ಆಗತ್ತೆ, ನೌಕರಿಯಲ್ಲಿ ಪ್ರಮೋಷನ್ ಆಗತ್ತೆ, ಮನೆಯಲ್ಲಿ ಸಂತಾನ ಪ್ರಾಪ್ತಿ, ಮಂಗಳ ಕಾರ್ಯ, ಪೂರ್ವಜರ ಆಸ್ತಿ ಸಿಗುತ್ತೆ ನಿಮಗೆ. ಒಂದ ಎರಡ ನೀವು ಏನು ಇಚ್ಛೆ ಪಡ್ತೀರಾ ಅದೆಲ್ಲ ಆಗುತ್ತೆ.
ಆ 5 ಅಂಶಗಳನ್ನ ಒಂದೊಂದೇ ನೋಡ್ತಾ ಹೋಗೋಣ. ಒಂದನೆಯದು, ಅಡುಗೆ ಮನೆ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ದೇವರ ಮನೆ, ಅಡುಗೆ ಮನೆ ಇರಲೇಬೇಕು. ನಮ್ಮ ಸನಾತನ ಧರ್ಮ ಹೆಮ್ಮೆ ಸಂಪ್ರದಾಯದಿಂದ ನಾವು ಪಾಲಿಸುವವರು ಬೆಳಗ್ಗೆ ಎದ್ದು, ನಾನು ನಿನ್ನೇನು ಹೇಳ್ತಾ ಇದ್ದೆ, ದೇವರ ಮನೆಯಲ್ಲಿ ಏನಿರಬೇಕು ಇರಬಾರ್ದು ಅಂತ. ದೇವರ ಮನೆ ಕಂಪಲ್ಸರಿ ಇರುತ್ತೆ. ಇನ್ನ ಎಲ್ಲರ ಮನೆಯಲ್ಲೂ ಕೂಡ ಅಡುಗೆ ಮನೆ ನಮ್ಮ ಶಕ್ತಿ ಕೇಂದ್ರ. ಊಟ ಮಾಡಿದ್ರೆ ನಮಗೆ ಶಕ್ತಿ ದುಡಿಯೋದಕ್ಕೆ, ಆ ಶಕ್ತಿ ಕೇಂದ್ರ ಇದ್ದೇ ಇರುತ್ತೆ. ಅಡುಗೆ ಮನೆಯಲ್ಲಿ ಯಾರು ಡಸ್ಟ್ ಬಿನ್ ಇಡುತ್ತಾರೋ ಅವರ ಮನೆಯಿಂದ ತಕ್ಷಣ ಮನೆಯಿಂದ ಲಕ್ಷ್ಮಿ ಹೊರಗಡೆ ಹೊರಟು ಹೋಗುವಂತ ಸಂದರ್ಭ ನಿರ್ಮಾಣ ಆಗತ್ತೆ. ಕಸ, ಡಸ್ಟ್ ಬಿನ್, ಕಸವನ್ನ ಶೇಖರಣೆ ಮಾಡುವಂತಹ ಪ್ಲಾಸ್ಟಿಕ್ ಡಬ್ಬಿ, ಡಸ್ಟ್ ಬಿನ್ ಅನ್ನ ಅಡುಗೆ ಮನೆಯಲ್ಲಿ ಅಪ್ಪಿ ತಪ್ಪಿನೂ ಇಡಬೇಡಿ. ಯಾರ ಮನೆಯಲ್ಲಿ ಡಸ್ಟ್ ಬಿನ್ ಇರುತ್ತೆ ಅಂದ್ರೆ, ಯಾರ ಅಡುಗೆ ಮನೆಯಲ್ಲಿ ಡಸ್ಟ್ ಬಿನ್ ಇಟ್ಟಿರ್ತಾರೋ ಅವರ ಮನೆಯಲ್ಲಿ ಸದಾ ಹಣಕಾಸಿಗೆ ಹಪಾಹಪಿ, ಸದಾ ಹಣಕಾಸಿಗೆ ಒಂದು ಕೈಯಲ್ಲಿ ದುಡಿದ ದುಡ್ಡು ನಿಲ್ತಾ ಇಲ್ಲ, ಜೇಬಲ್ಲಿ ಹಣ ಇಲ್ಲ, ನನಗೆ ನೌಕರಿ ಸರಿ ಇಲ್ಲ, ಪ್ರಮೋಷನ್ ಇಲ್ಲ, ಪ್ರಗತಿ ಇಲ್ಲ, ವ್ಯಾಪಾರ ವ್ಯವಹಾರ ವ್ಯವಸಾಯದಲ್ಲಿ ಪ್ರಗತಿ ಇಲ್ಲ, ಏಳಿಗೆ ಇಲ್ಲ, ಏನ್ ಕೆಲಸ ಮಾಡಿದ್ರೂ ಸಕ್ಸಸ್ ಇಲ್ಲ. ಯಾಕೆ? ನಿಮ್ಮ ಶಕ್ತಿ ಕೇಂದ್ರ ಆಗ್ನೇಯ ದಿಕ್ಕಿಗೆ ಇರುವಂತಹ ಅಡುಗೆ ಮನೆಯಲ್ಲಿ ನೀವು ಡಸ್ಟ್ಬಿನ್ ಇಟ್ಟಿರ್ತೀರಲ್ಲ, ಮತ್ತೆ ಏಳಿಗೆ ಹೆಂಗಾಗ್ಬೇಕು? ಈ ವಿಡಿಯೋ ನೋಡಿದ ತಕ್ಷಣ ಮೊದಲು ನಿಮ್ಮ ಅಡುಗೆ ಮನೆಯಲ್ಲಿರುವಂತಹ ಡಸ್ಟ್ಬಿನ್ ಅನ್ನ ಮನೆಯಿಂದ ಹೊರಗಡೆ ಇಟ್ಟುಬಿಡಿ. ಅದು ನಿಮ್ಮ ಮೇನ್ ಡೋರ್ ಅಕ್ಕಪಕ್ಕನೂ ಇರಬಾರ್ದು ಡಸ್ಟ್ಬಿನ್. ಲಕ್ಷ್ಮಿ ಪಾಸಿಟಿವ್ ಎನರ್ಜಿ ಬರೋದಕ್ಕೆ ಯಾರ ಮನೆ ಮುಂದೆ ಮುಖ್ಯದ್ವಾರದ ಮುಂದೆ ಡಸ್ಟ್ಬಿನ್ ಪಕ್ಕದಲ್ಲಿ ಇಟ್ಟಿರ್ತಾರೋ ಲಕ್ಷ್ಮಿ ಹಾಗೆ ಹೊರಟು ಹೋಗುವಂಥದ್ದು. ಹಾಗಾಗಿ ಅಡುಗೆ ಮನೆಯಲ್ಲಿ ಡಸ್ಟ್ಬಿನ್ ಇಡಬಾರದು, ನೋಡ್ಕೊಳ್ಳಿ. ಒಂದನೇದು. ಎರಡನೆಯದು, ಅಡುಗೆ ಮನೆಯಲ್ಲಿ ಸುಮಾರು ಜನ ಮಾಡುವಂತ ತಪ್ಪೇನು ಅಂದ್ರೆ ಮೆಡಿಸಿನ್ಸ್, ಮಾತ್ರೆಗಳನ್ನ ಇಟ್ಟು ಬಿಡ್ತಾರೆ. ಯಾಕೆ? ಈಸಿ ಆಗತ್ತಲ್ಲ, ಅಲ್ಲಿ ಕುಡಿಯೋ ನೀರು ಇರುತ್ತೆ, ಮಾತ್ರೆನೂ ಇರುತ್ತೆ, ಹಂಗೆ ಬಂದ್ಬಿಟ್ಟು ನೀರು ತಗೊಂಡು ಮಾತ್ರೆ ತಗೊಂಡು ಬರ್ಬೋದು ಅಂತ. ತಪ್ಪು. ಯಾರ ಮನೆಯಲ್ಲಿ ಅಡುಗೆ ಮನೆಯಲ್ಲಿ ಒಂದು ಮಾತ್ರೆಗಳು, ಮೆಡಿಸಿನ್ಸ್ ಇಡ್ತಾರೋ ಅವರ ಮನೆಯಲ್ಲಿ ಸದಾ ಒಂದು ರೋಗ, ಜಾಡ್ಯ, ಒಂದು ಒಬ್ರಾದ್ಮೇಲೆ ಒಬ್ರು ಹುಷಾರ್ ತಪ್ತಾ ಇರ್ತಾರೆ. ಇದನ್ನು ಬರೆದಿಟ್ಕೊಳ್ಳಿ ಬೇಕಾದ್ರೆ. ಸದಾ ಹಾಸ್ಪಿಟ್ಲಿಗೆ ಖರ್ಚು ಮಾಡ್ತಾನೆ ಇರಬೇಕು, ಮಾಡ್ತಾನೆ ಇರಬೇಕು. ಮೊದಲು ಮೆಡಿಸಿನ್ಸ್ ಅನ್ನ ಅಡುಗೆ ಮನೆಯಿಂದ ತೆಗೀರಿ. ಆಗ ನೋಡಿ ಜಡ್ಡು ಜಾಪತ್ರೆ ಎಲ್ಲ ಹೇಗೆ ಕಡಿಮೆ ಆಗ್ತಾ ಬರುತ್ತೆ ಅಂತ. ಇನ್ನ ಮೂರನೆಯದ್ದು, ಚಾಕು ಚೂರಿ, ಹರಿತಾದ ವಸ್ತುಗಳು, ವೆಜಿಟೇಬಲ್ ಕಟರ್ಸ್. ಅಡುಗೆ ಮನೆಯಲ್ಲಿ ನಾವೇನು ತರಕಾರಿಯನ್ನ ಕಟ್ ಮಾಡೋದಕ್ಕೆ ಚಾಕು, ಚೂರಿ, ವೆಜಿಟೇಬಲ್ ಕಟರ್ಸ್ ಏನು ಯೂಸ್ ಮಾಡ್ತೀವಿ, ಅದನ್ನ ಕೆಲವೊಬ್ರು ಏನ್ ತಪ್ಪು ಮಾಡ್ತಾರೆ ಅಂತಂದ್ರೆ ಗ್ಯಾಸ್ ಕಟ್ಟೆ ಮೇಲೆ ಅಥವಾ ಅದು ಕಾಣುವ ರೀತಿ ರಾತ್ರಿ ಹಾಗೆ ಬಿಟ್ಟು ಹೊರಟು ಬಿಡ್ತಾರೆ, ಮಲಗ್ಬಿಡ್ತಾರೆ. ಬೆಳಗ್ಗೆ ಎದ್ದ ತಕ್ಷಣ ಅಡುಗೆ ಮನೆಗೆ ಬಂದು ಕೂಡ್ಲೇನೆ ಚಾಕು, ಚೂರಿ, ವೆಜಿಟೇಬಲ್ ಕಟರ್ಸ್ ಅದೇ ಕಣ್ಣಿಗೆ ಬೀಳುತ್ತೆ.
ಯಾವ ಗೃಹಿಣಿಗೆ, ಯಾವ ಮನೆಯ ಮಹಿಳೆಗೆ ಅಥವಾ ಯಾವ ಮನೆಯ ಪುರುಷನಿಗೆ ಎದ್ದ ತಕ್ಷಣ ಅಡಿಗೆ ಮನೆಗೆ ಬಂದಾಗ ಚಾಕು, ಚೂರಿ, ಹರಿತಾದ ವಸ್ತುಗಳು, ಕತ್ತರಿ, ವೆಜಿಟೇಬಲ್ ಕಟರ್ ಅವು ಬೀಳುತ್ತೋ ಆ ದಿವಸ ಅವರ ಪೂರ್ತಿ ಕೆಲಸ ಎಲ್ಲ ಹಾಳಾಗುತ್ತೆ. ಬರ್ದಿಟ್ಕೊಳ್ಳಿ ಬೇಕಾದ್ರೆ, ಇದರಲ್ಲಿ ಎರಡು ಮಾತಿಲ್ಲ, ಇದು ಸುಳ್ಳಲ್ಲ. ಯಾಕೆ? ನೀವು ಬೆಳಗ್ಗೆ ಎದ್ದ ತಕ್ಷಣ ಯಾವ ವಸ್ತುವನ್ನ ನೋಡಿರ್ತೀರಿ ಅದೇ ವೈಬ್ರೇಷನ್ ನಮಗ್ ಪಾಸ್ ಆಗುತ್ತೆ. ಚಾಕು, ಚೂರಿ ನೆಗೆಟಿವ್, ಹರಿತಾದ ವಸ್ತುಗಳು ವಾಸ್ತು ಜ್ಯೋತಿಷ್ಯದ ಪ್ರಕಾರ ಅವುಗಳ ವೈಬ್ರೇಷನ್ನೇ ಬೇರೆ ಬರುತ್ತೆ. ಹಾಗಾಗಿ ನೋಡೋದಾದ್ರೆ ಶುಭವನ್ನ ನೋಡಿ, ದೇವರ ಫೋಟೋ ನೋಡಿ ನಮಸ್ಕಾರ ಮಾಡಿ, ತಂದೆ ತಾಯಿಗಳ ಪಾದಕ್ಕೆ ಶರಣಾಗಿ ನಮಸ್ಕಾರ ಮಾಡಿ, ಇವೆಲ್ಲ ಶುಭ. ಅದು ಬಿಟ್ಟು ಅಡಿಗೆ ಮನೆಗೆ ಬಂದ ತಕ್ಷಣ ಚಾಕು, ಚೂರಿ, ಹರಿತಾದ ವಸ್ತುಗಳನ್ನ ನೋಡಿದ್ರೆ ಆ ದಿವಸ ಎಲ್ಲ ಜಗಳ, ರಗಳೆ, ಲಾಸ್, ಫೈನಾನ್ಷಿಯಲ್ ಲಾಸ್, ನೌಕರಿಯಲ್ಲಿ ಒಂದು ಡೌನ್ ಫಾಲ್, ವ್ಯಾಪಾರ ಒಂದು ಡೌನ್ ಆಗುತ್ತೆ, ಆ ರೀತಿ ಆಗುತ್ತೆ. ಹಾಗಾಗಿ ಇದನ್ನ ಗೃಹಿಣಿಯರು ಕೇರ್ ತಗೋಬೇಕು. ಮಲಗಕ್ಕೆ ಹೋಗೋದಕ್ಕಿಂತ ಮುಂಚೆ ಚಾಕು, ಚೂರಿ, ವೆಜಿಟೇಬಲ್ ಕಟರ್ ಅವನ್ನ ಹೈಡ್ ಮಾಡಿಡಬೇಕು, ಮುಚ್ಚಿಡಬೇಕು. ಬೆಳಗ್ಗೆ ಎದ್ದ ತಕ್ಷಣ ಅಡುಗೆ ಮನೆಗೆ ಬಂದ್ರೆ ಅವು ಕಾಣಬಾರ್ದು. ಆಮೇಲೆ ನೀವು ದೇವರಿಗೆ ನಮಸ್ಕಾರ ಮಾಡಿ ದೀಪ ಬೆಳಗಿ ವೆಜಿಟೇಬಲ್ ಕಟ್ ಮಾಡೋದಕ್ಕೆ ಅವ್ನು ತಗೊಳ್ಳೇಬೇಕು, ಅವಾಗ ತಗೊಳ್ಳಿ, ಪರವಾಗಿಲ್ಲ, ಅವಾಗ ನೋಡಿದ್ರೆ ತೊಂದರೆ ಇಲ್ಲ. ಇದು ಮೂರನೇ ಅಂಶ. ಇನ್ನ 4 ಮತ್ತು 5ನೇದ್ದು ಬಹಳ ಇಂಪಾರ್ಟೆಂಟ್ ಆಗಿದೆ, ಇದನ್ನ ತುಂಬಾ ಕೇರ್ಫುಲ್ ಆಗಿ ಕೇಳ್ಕೊಳ್ಳಿ. ಕೆಲವೊಬ್ರು ಏನ್ ಮಾಡ್ತಾರೆ ಅಡಿಗೆ ಮನೆಯಲ್ಲಿ ಅಂದ್ರೆ, ಗೃಹಿಣಿಯರು ತಮ್ಮ ಚಪಾತಿ ರೊಟ್ಟಿ ಮಾಡೋದಾದ ಮೇಲೆ ಖಾಲಿ ಹೆಂಚನ್ನ, ತವಾ ಅಂತ ಏನ್ ಹೇಳ್ತೀವಿ, ಖಾಲಿ ಹಂಚನ್ನ ಗ್ಯಾಸ್ ಮೇಲೆ ಇಟ್ಟು ಹಾಗೆ ಬಂದ್ಬಿಡ್ತಾರೆ. ಇದು ಅತಿ ದೊಡ್ಡ ದೋಷ ತರುವಂಥದ್ದು ಮನೆಗೆ. ರೊಟ್ಟಿ ಚಪಾತಿ ಮಾಡೋದಾದ್ಮೇಲೆ ಖಾಲಿ ಹೆಂಚನ್ನ ಗ್ಯಾಸ್ ಸ್ಟವ್ ಮೇಲೆ ಯಾಕೆ ಬಿಡಬೇಕು? ಬಿಡೋದ್ರಲ್ಲಿ ಏನಾದ್ರೂ ಅರ್ಥ ಇದೆಯಾ? ಇಲ್ಲ. ಇಮ್ಮಿಡಿಯೇಟ್ಲಿ ತೆಗೆದು ಬಿಡಿ. ಗ್ಯಾಸ್ ಎನರ್ಜಿ ಕೇಂದ್ರ, ಮನೆಗೆ ಶಕ್ತಿ, ಲಕ್ಷ್ಮಿ, ಮನೆಯ ಸದಸ್ಯರ ಹೊಟ್ಟೆಯನ್ನು ತುಂಬಿಸುವಂಥದ್ದು. ಖಾಲಿ ಹೆಂಚು, ನಾವು ಅಡಿಗೆಯನ್ನ ತಯಾರಿಸಿದ ಮೇಲೆ ಅದನ್ನ ಹಾಗೆ ಇಟ್ಟರೆ ಅದು ನೆಗೆಟಿವ್ ಎನರ್ಜಿಯನ್ನ ಅಟ್ರಾಕ್ಟ್ ಮಾಡುತ್ತೆ. ಹಂಗಾಗಿ ಆ ಸ್ಥಳದಿಂದ ಸ್ಟೋವ್ ಮೇಲೆ, ಅಡಿಗೆ ಮಾಡಿದ ಮೇಲೆ ಖಾಲಿ ಪಾತ್ರೆಗಳನ್ನು ಕೂಡ ಒಂದು ಗ್ಯಾಸ್ ಸ್ಟೋವ್ ಮೇಲೆ ಬಿಡಬಾರ್ದು. ತುಂಬಿದ ಪಾತ್ರೆ ಇಟ್ಟರೆ ಓಕೆ. ರೈಸ್ ತುಂಬಿದ ಪಾತ್ರೆ, ಸಾಂಬಾರ್ ತುಂಬಿದ ಪಾತ್ರೆ, ಮುದ್ದೆ ತುಂಬಿದ ಪಾತ್ರೆ, ಈ ತರದ ಅಡಿಗೆ ತುಂಬಿದ, ಪಲ್ಯ ತುಂಬಿದ ಪಾತ್ರೆ ಓಕೆ. ಖಾಲಿ ಪಾತ್ರೆ ಇಡಬಾರ್ದು, ಅದು ಅಪಶಕುನ. ಖಾಲಿ ಹೆಂಚನ್ನ ಗ್ಯಾಸ್ ಸ್ಟೋವ್ ಮೇಲೆ ಬಿಡಬಾರ್ದು, ಅಪಶಕುನ, ತೆಗೆದು ಬಿಡಬೇಕು. ಇನ್ನೂ ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ, ರೊಟ್ಟಿ ಚಪಾತಿ ಮಾಡಿದ ಮೇಲೆ ಆ ಹೆಂಚನ್ನ ತೆಗೆದುಬಿಟ್ಟು ನೀರಿನ ಕೆಳಗಡೆ ಹಿಡಿದು ಬಿಡ್ತಾರೆ ಇಮ್ಮಿಡಿಯೇಟ್ಲಿ. ಅದರಿಂದ ಒಂದು ಸುಯ್ ಅಂತ ಚುಸ್ ಅಂತ ಒಂದು ಧ್ವನಿ ಹೊರಡುತ್ತೆ. ಹಾಗೆ ಅದರಿಂದ ಹೊಗೆನೂ ಕೂಡ ಹೊರಗಡೆ ಹೊರಡುತ್ತೆ. ಅತ್ಯಂತ ದೊಡ್ಡ ತಪ್ಪು. ಇದನ್ನ ಯಾವ ಮನೆಯಲ್ಲಿ ಮಾಡ್ತಾರೆ ಆ ಮನೆಯಲ್ಲಿ ಫಿನಾನ್ಷಿಯಲ್ ಲಾಸ್, ಈ ತಿಂಗಳಿನಿಗಿಂತ ಮುಂದಿನ ತಿಂಗಳು ಆದಾಯ ಕಡಿಮೆ ಆಗ್ತಾ ಬರುತ್ತೆ. ಅದು ಅನಾರೋಗ್ಯಕ್ಕೆ ದಾರಿ ಮಾಡಿಕೊಡುತ್ತೆ. ಅದನ್ನು ಮಾಡಿದ್ರೆ ನೆಕ್ಸ್ಟ್ ಒಂದು ವಾರದಲ್ಲಿ ಯಾರಾದ್ರೂ ಮನೆಯಲ್ಲಿ ಹುಷಾರ್ ತಪ್ತಾರೆ. ಹಾಗಾಗಿ ಆ ರಾಹು ಮತ್ತು ಶನಿ ದೋಷ ಹಿಡ್ಕೊಳ್ಳುತ್ತೆ. ಬಿಸಿ ಬಿಸಿ ಹೆಂಚಿದೆಯಾ, ಒಂದ್ ಸ್ವಲ್ಪ ನ್ಯಾಚುರಲ್ ಆಗಿ ಗಾಳಿಗೆ ಆರೋದಕ್ಕೆ ಬಿಡಿ, ಅದಾದ್ಮೇಲೆ ತೊಳೆಯೋದಕ್ಕೆ ಇಡಿ. ಇಮ್ಮಿಡಿಯೇಟ್ಲಿ ಮಾಡ್ತಾರೆ, ರೊಟ್ಟಿ ಚಪಾತಿ ಬಿಸಿ ಬಿಸಿ ಇರುತ್ತೆ, ನಲ್ಲಿ ಕೆಳಗಡೆ ಹಿಡಿದು ಬಿಡ್ತಾರೆ. ಸುಯ್ ಅಂತ ಅದು ನೀರು ಬಿದ್ದ ಮೇಲೆ ಅದರಿಂದ ಸೌಂಡ್ ಏನು ಬರುತ್ತಲ್ಲ ಮತ್ತು ಅದರಿಂದ ಹೊಗೆ ಏನು ಬರುತ್ತೆ, ಅದು ರಾಹು ಮತ್ತು ದೋಷ, ಶನಿ ದೋಷಕ್ಕೆ ಕಾರಣ ಆಗುತ್ತೆ. ಇಂಪಾರ್ಟೆಂಟ್, ಈ ತಪ್ಪನ್ನು ಮಾಡಬಾರ್ದು. ಇನ್ನ ಕೊನೆಯದಾಗಿ ಐದನೇದಾಗಿ, ಯಾವ ಮನೆಯಲ್ಲಿ ದೇವರ ಮನೆಯಲ್ಲಿ ಮತ್ತು ಮನೆಯಲ್ಲಿ ಒಣಗಿದ ಹೂಗಳಿರುತ್ತೋ ಆ ಮನೆಯಲ್ಲಿ ಫಿನಾನ್ಷಿಯಲ್ ಲಾಸ್, ಹಣಕಾಸಿನ ನಷ್ಟ, ಧನ ನಷ್ಟ ಆಗತ್ತೆ. ಹಾಗಾಗಿ ದೇವರ ಮನೆಯಲ್ಲಿ ಇವತ್ತು ಹೂಗಳನ್ನ ದೇವರ ಫೋಟೋದ ಮೇಲೆ ಏನು ಅರ್ಪಣೆ ಮಾಡಿದ್ದೀರಿ, ನೆಕ್ಸ್ಟ್ ಮಾರ್ನಿಂಗ್ ಎದ್ಬಿಟ್ಟು ಸ್ನಾನ ಮಾಡಿ ತಕ್ಷಣ ಆ ಹೂವು, ನೈರ್ಮಲ್ಯ ಅಂತ ಹೇಳ್ತೀವಿ, ಹೂವನ್ನ ತೆಗೆದು ಬಿಡಿ, ಇರೋದಕ್ಕೆ ಬಿಡಬೇಡಿ. ಒಣಗಿದ ಹೂವು ಅದು ದೇವರ ಮನೆಯಲ್ಲಿದ್ರೂ ಅಷ್ಟೇ, ಬೇರೆ ಕಡೆ ಇದ್ರೂ ಅಷ್ಟೇ, ನೆಗೆಟಿವ್ ಎನರ್ಜಿಯನ್ನ ಜಾಸ್ತಿ ಎಳೆಯುತ್ತೆ. ಅದೇ ರೀತಿ ಆ ವೀಳ್ಯದ ಎಲೆ ಏನಿರುತ್ತಲ್ಲ, ಮನೆಯಲ್ಲಿ ಒಣಗದಕ್ಕೆ ಬಿಡಬೇಡಿ. ಮನೆಯಲ್ಲಿ ವೀಳ್ಯದೆಲೆ ಒಣಗಿದ್ರೆ ಲಕ್ಷ್ಮಿ ಅಂದ್ರೆ ಹಣ ಡ್ರೈ ಆಗುತ್ತೆ, ಹಣ ಬರೋದಿಲ್ಲ, ಮನೆ ಹೊಸ್ತಿಲ್ವರೆಗೆ ಬಂದು ವಾಪಸ್ ಹೋಗುತ್ತೆ. ವಿಶೇಷವಾಗಿ ಈಗ ಗೃಹಿಣಿಯರು, ಸ್ತ್ರೀಯರು ಮಲ್ಲಿಗೆ ಹೂವಿನ ಮಾಲೆನೋ ಮತ್ತೊಂದು ಬೆಡ್ರೂಮ್ ಅಲ್ಲಿ ಹಾಗೆ ಅದನ್ನ ಕನ್ನಡಿಯ ಮುಂದೆ, ಡ್ರೆಸ್ಸಿಂಗ್ ಮಿರರ್ ಮುಂದೆ ಬಿಟ್ಟು ಎದ್ದು ಬಿಟ್ಟು ಬಂದ್ಬಿಡ್ತಾರೆ. ಎರಡು ದಿವಸ 3 ದಿವಸ ಅದಲ್ಲೇ ಒಣಗಿ ಅಲ್ಲೇ ಇರುತ್ತೆ. ದಾಂಪತ್ಯದಲ್ಲಿ ಬಿರುಕು, ದಾಂಪತ್ಯದಲ್ಲಿ ಹೊಂದಾಣಿಕೆ ಇಲ್ಲದೆ ಇರುವುದು, ದಾಂಪತ್ಯದಲ್ಲಿ ಜಗಳ ಕಲಹ ಇದೆಲ್ಲ ಉಂಟಾಗುತ್ತೆ. ಒಣಗಿದ ಹೂ ಭಾರಿ ಡೇಂಜರ್, ನೆಗೆಟಿವ್ ಎನರ್ಜಿಯನ್ನು ಹಾಗೇ ಎಳೆದು ಬಿಡುತ್ತೆ, ಮನೆ ಸದಸ್ಯರ ಮೇಲೆ ಅದು ಟ್ರಾನ್ಸ್ಮಿಟ್ ಮಾಡುತ್ತೆ. ಹಾಗಾಗಿ ಒಣಗಿದ ಹೂವನ್ನ ತಕ್ಷಣ ಹೊರಗಡೆ ಹಾಕಿ. ಆಮೇಲೆ ಪುರುಷರಾಗಿರ್ಲಿ ಸ್ತ್ರೀಯರಾಗಿರ್ಲಿ ತಮ್ಮ ಬ್ಯಾಗ್ ಒಳಗಡೆ ಒಣಗಿದ ಹೂಗಳನ್ನ ಇಟ್ಕೋಬಾರ್ದು. ಅಂದ್ರೆ ನೀವು ಹೊರಗಡೆ ಹೋಗಿರ್ತೀರಿ, ಯಾವುದೋ ಒಂದು ಮನೆಗೆ ಪೂಜೆಗೆ ಹೂ ತರೋದಕ್ಕೆ ಅಂತ ಹೋಗಿರ್ತೀರಿ, ಅದು ಬ್ಯಾಗಲ್ಲೇ ಇರುತ್ತೆ, ಮರ್ತು ಬಿಡ್ತೀರಾ, ಕೊಡೋದಿಲ್ಲ, ಅದು ಹಂಗೆ ಇರುತ್ತೆ, ಅದನ್ನು ಡಿಸ್ಪೋಸ್ ಮಾಡಿ.
ಅಥವಾ ದೇವಸ್ಥಾನಕ್ಕೆ ಹೋಗಿರ್ತೀರಿ, ಪ್ರಸಾದದ ರೂಪದಲ್ಲಿ ಹೂವನ್ನ ಇಟ್ಕೊಂಡಿರ್ತೀರಿ, ಅದನ್ನ ಸ್ತ್ರೀಯರು ಪುರುಷರು ತಮ್ಮ ಬ್ಯಾಗು, ವ್ಯಾನಿಟಿ ಬ್ಯಾಗು, ಪರ್ಸಲ್ಲಿ ಇಟ್ಕೊಂಡಿರ್ತೀರಿ, ಅದಲ್ಲೇ ಇರುತ್ತೆ, ಅದು ಒಣಗಿ ಹೋಗುತ್ತೆ. ಅದು ಕೂಡ ನೆಗೆಟಿವ್ ಎನರ್ಜಿಯನ್ನ ಅಟ್ರಾಕ್ಟ್ ಮಾಡುತ್ತೆ, ಹಣ ಬರ್ದೇ ಇರೋ ತರ ಅಡೆತಡೆ ಮಾಡುತ್ತೆ. ನೋಡಿ, ಎಷ್ಟೊಂದು ಚಿಕ್ಕ ಪುಟ್ಟ ವಿಷಯಗಳು ತುಂಬಾ ದೊಡ್ಡ ದೊಡ್ಡ ಪರಿಣಾಮ ಬೀರುತ್ತೆ. ನೀವು ಇದು ಕೂಡ ತಪ್ಪು ಮಾಡಿರ್ತೀರಿ ಅಲ್ವಾ? ಇದನ್ನ ಮುಂದೆ ಮಾಡೋದಕ್ಕೆ ಹೋಗಬೇಡಿ. ಈ ಮಾಡಿದ್ರೆ ನಾವೇ ತಪ್ಪು ಮಾಡಿರ್ತೀವಿ, ನಾವೇ ಬ್ಲೇಮ್ ಮಾಡ್ತೀವಿ. ಯಾಕೋ ನನ್ನ ಹಣೆ ಬರ ಸರಿ ಇಲ್ಲ, ನನ್ನ ಕೈಯಲ್ಲಿ ಹಣ ಉಳಿತಾ ಇಲ್ಲ, ಮನೆಯಲ್ಲಿ ನೆಮ್ಮದಿ ಇಲ್ಲ, ಮನೆಯಲ್ಲಿ ಶಾಂತಿ ಇಲ್ಲ, ಮನೆಯಲ್ಲಿ ಅನಾರೋಗ್ಯ, ಹುಷಾರ್ ತಪ್ತಾ ಇದ್ದಾರೆ. ಕಾರಣಕರ್ತರು ಯಾರು? ನಾವೇ. ನಾವೇ ತಪ್ಪು ಮಾಡ್ತೀವಿ, ಬ್ಲೇಮ್ ಅನ್ನ ಬೇರೆಯವ್ರ ಮೇಲೆ ಹಾಕ್ತೀವಿ. ದೇವ್ರು ನನಗೆ ಯಾಕೋ ವರ ಕೊಡ್ತಾ ಇಲ್ಲ, ಎಷ್ಟು ಪೂಜೆ ಮಾಡ್ತಾ ಇದ್ದೀನಿ, ನನಗೆ ಒಳ್ಳೇದಾಗ್ತಾ ಇಲ್ಲ, ಗ್ರಹಗತಿಗಳು ಸರಿ ಇಲ್ಲ. ಆದ ಕಾರಣ ಈ ತಪ್ಪುಗಳನ್ನ ಮಾಡಬಾರ್ದಾಗಿ ವಿನಂತಿ ಮಾಡ್ತಾ ಇವತ್ತಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋವನ್ನ ಬರೀ ನಿಮ್ಮ ಬಳಿಗಿಟ್ಕೊಳ್ಳಾರ್ದೆ ಎಲ್ರಿಗೂ ಶೇರ್ ಮಾಡಿ. ಎಲ್ಲರೂ ಈ ತಪ್ಪನ್ನ ಮಾಡ್ತಾ ಇರ್ತಾರೆ ಸಾಮಾನ್ಯವಾಗಿ, ಅವ್ರು ತಿದ್ಕೊಳ್ಳಿ, ಅವರ ಜೀವನದಲ್ಲಿ ಬೆಳಕು ಬರಲಿ, ಆ ಬೆಳಕಿನ ಜೊತೆ ನೆಗೆಟಿವಿಟಿ ಹೊರಟು ಹೋಗಿ ಪಾಸಿಟಿವಿಟಿ ಬರಲಿ, ಹೊಸ ಹಣ ಅವ್ರ ಮನೆಗೆ ಬರಲಿ, ಅವರಿಗೆ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ನಿಮ್ಮ ಆರೋಗ್ಯದ ಕಾಳಜಿಯನ್ನ ಹಿತದೃಷ್ಟಿಯಲ್ಲಿ ಇಟ್ಕೊಂಡು ವೀಕ್ಷಕರೇ, ಜೀತ್ ಮೀಡಿಯಾ ಸ್ಮಿತಾಸ್ ಕಿಚನ್ ಎನ್ನುವ ಚಾನಲ್ ಆರಂಭ ಮಾಡಿದ್ದಾರೆ. ಅದೆಲ್ಲಿ ಸಿಗುತ್ತೆ ಗುರುಗಳೇ ಅಂತೀರಾ? ಚಾನಲ್ ಒಳಗಡೆ ಬಂದ ತಕ್ಷಣ ಟ್ಯಾಬ್ ಇದೆ ಜೀತ್ ಮೀಡಿಯಾದಲ್ಲಿ, 5-6 ಚಾನಲ್ ಇದೆ, ಅದರಲ್ಲಿ ಸ್ಮಿತಾಸ್ ಕಿಚನ್ ಕೂಡ ಒಂದು. ಅವರ ವಿಶೇಷತೆ ಏನಪ್ಪಾ ಅಂದ್ರೆ ಯಾವುದೇ ಆರ್ಟಿಫಿಷಿಯಲ್ ಕಲರ್ ಆಗಲಿ, ಆಮೇಲೆ ಅಜಿನೋಮೋಟೋ ಆಗಲಿ ಬಳಸೋದಿಲ್ಲ. ಸಾಂಪ್ರದಾಯಿಕವಾಗಿ ರುಚಿ ಶುಚಿಯಾಗಿ ಅಡುಗೆ ಮಾಡ್ತಾರೆ. ಆ ವಾಹಿನಿಯನ್ನ ವೀಕ್ಷಣೆ ಮಾಡಿ, ನೀವು ಅದರಲ್ಲಿರುವಂತಹ ಅಡುಗೆ ಟ್ರೈ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಆ ತಂಡವನ್ನು ಪ್ರೋತ್ಸಾಹಿಸಿ. 1 ರೂಪಾಯಿ ಖರ್ಚು ಮಾಡಬೇಡಿ, 1 ರೂಪಾಯಿ ಯಾರಿಗೂ ಕೊಡಬೇಡಿ. ಮನೆಯಲ್ಲೇ ಸುಲಭವಾದಂಥ ಸರಳವಾದಂಥ ವಸ್ತುಗಳು ಸಿಗುತ್ತೆ. ಜೀವನಕ್ಕೆ ಬಂದಂತ ಅತಿ ದೊಡ್ಡ ಕಷ್ಟಗಳನ್ನ ಮನೆಯಲ್ಲಿ ಸಿಗೋ ಸರಳ ವಸ್ತುಗಳಿಂದ ಬೆಟ್ಟದಂತ ಕಷ್ಟಗಳನ್ನ ಮಂಜಿನಂತೆ ಹೊಡೆದೋಡಿಸ್ಬೋದು. ಆ ರಹಸ್ಯಗಳನ್ನ ಪ್ರತಿದಿನ ನಾನು ನಿಮ್ಮ ಮೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಜೀತ್ ಮೀಡಿಯಾದಲ್ಲಿ ದಾರಿದೀಪ ಕಾರ್ಯಕ್ರಮದಲ್ಲಿ ತರ್ತಾನೆ ಇರ್ತೀನಿ. ಕಷ್ಟ ಎಲ್ಲರಿಗೂ ಬರುತ್ತೆ, ಕಷ್ಟ ಸಾಸಿವೆ ಕಾಳಿನಷ್ಟು. ಆ ಥರ ನೋಡಿ, ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದು ಓಡಿಸೋಣ. ಹೇಳಿ ವೀಕ್ಷಕರೇ, ಎದ್ದೇಳಿ, ಗೆಲುವು ನಿಮ್ಮದೇ ಅಂತ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.